ಎಲ್ಲರಿಗೂ ನಮಸ್ಕಾರ. ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ ಸುಮಾರು ದಿನದಿಂದ ಜಾಸ್ತಿ ಹೆಚ್ಚಾಗಿ ಸಂಖ್ಯೆಯಲ್ಲಿ ಟೂ ವೀಲರ್ ಕಳ್ಳತನ ಕೇಸಸ್ ರಿಜಿಸ್ಟರ್ ಆಗ್ತಾ ಇದೆ, ರಿಪೋರ್ಟ್ ಆಗ್ತಾ ಇದೆ. ಪಬ್ಲಿಕ್ ಕೂಡ ಕಂಪ್ಲೇಂಟ್ಸ್ ಈ ಥರ ಬರ್ತಾ ಇದೆ. ಆ ವಿಚಾರ ಬಗ್ಗೆ ಕೂಡ ನಾವು ಇನ್ವೆಸ್ಟಿಗೇಷನ್ ಟೀಮ್, ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ರೆಡಿ ಮಾಡಿದ್ದೀವಿ. ಅದೇ ಸೇಮ್ ವಿಚಾರ ಬಗ್ಗೆ 5ನೇ ತಾರೀಕಿಗೆ ಒಂದು ಚಿಕ್ಕಬಳ್ಳಾಪುರ ರೂರಲ್ ಸ್ಟೇಷನಲ್ಲಿ ಒಂದು ಬೈಕ್ ಕಳ್ಳತನದು ಕೇಸ್, ಪ್ಯಾಷನ್ ಪ್ರೋ ಬೈಕ್ದು ಕಳ್ಳತನ ಕೇಸ್ ರಿಜಿಸ್ಟರ್ ಆಗಿದೆ. ಸೊ ಆ ಕೇಸ್ ಆದಮೇಲೆ ನಮ್ಮ ಸ್ಪೆಷಲ್ ಟೀಮ್ ಒಂದು 6ನೇ ತಾರೀಕಿಗೆ ಬೆಳಿಗ್ಗೆ 8 ಗಂಟೆ ಸೇಟ್ದಂಡೆ ಹತ್ರ ಒಬ್ಬರು ಆರೋಪಿಗೆ ಅರೆಸ್ಟ್ ಮಾಡಿದ್ದಾರೆ, ಸೆಕ್ಯೂರ್ ಮಾಡಿದ್ದಾರೆ. ಅವರ ಹತ್ರ ನಮಗೆ ಆ ವೆಹಿಕಲ್ ರಿಕವರಿ ಆಗಿದೆ. ಜೊತೆಗೆ ಅವರಿಗೆ ಯಾರು ಯಾರು ಈ ಆರೋಪಿ ಸಿಕ್ಕಿದೆ, ಅವ್ರ ಮೇಲೆ ವಿಚಾರಣೆ ಮಾಡಿ ಟೈಮಲ್ಲಿ ನಮಗೆ ಬೇರೆ ಸುಮಾರು ಜಾಗ ಅವರು ಈ ಥರ ಅಟೆಂಪ್ಟ್ ಮಾಡಿದ್ದಾರೆ ಮತ್ತು ಕಳ್ಳತನ ಕೂಡ ಮಾಡಿದ್ದಾರೆ. ಆ ವೆಹಿಕಲ್ಸ್ ಬಗ್ಗೆ ನಮಗೆ ಮಾಹಿತಿ ಸಿಕ್ಕಿದೆ. ಸೊ ಈಗ ನಮಗೆ ಟೋಟಲ್ ಅರೌಂಡ್ 14 ವೆಹಿಕಲ್ಸ್ ರಿಕವರಿ ಆಗಿದೆ. ಟೋಟಲ್ 14 ವೆಹಿಕಲ್ಸ್ ರಿಕವರಿ ಮಾಡಿದ್ದೀವಿ. ಬೇರೆ ಬೇರೆ ಸ್ಟೇಷನ್ಸ್ ಅಲ್ಲಿ ಈ ಕೇಸಸ್ ರಿಜಿಸ್ಟರ್ ಆಗಿದೆ. ಸೊ ನಮ್ಮಲ್ಲಿ ಬೇಸಿಕ್ಲಿ ಚಿಕ್ಕಬಳ್ಳಾಪುರ ರೂರಲ್ ಅಲ್ಲಿ ಎರಡು ಕೇಸಸ್ ಇದೆ. ಬೇರೆ ನಮ್ಮ ಡಿಸ್ಟಿಕ್ ಅಲ್ಲಿ ಬಾಗೇಪಲ್ಲಿದು ಕೇಸಸ್ ಇದೆ. ಬೇರೆ ಬ್ಯಾಂಗ್ಳೂರ್ ರೂರಲ್ದು, ಬೆಂಗಳೂರು ಸಿಟಿದು, ದೊಡ್ಡಬಳ್ಳಾಪುರದು, ತುಮಕೂರ್ದು, ಈ ಥರ ಬೇರೆ ಅಕ್ಕಪಕ್ಕ ಡಿಸ್ಟ್ರಿಕ್ಸ್ದು ಕೂಡ ಕೇಸಸ್ ಇದೆ. ನಮಗೆ 14 ವೆಹಿಕಲ್ಸ್ ರಿಕವರಿ ಆಗಿದೆ. ಅವ್ರಿಗೆ ಕೂಡ ನಾವು ಇನ್ಫಾರ್ಮ್ ಮಾಡಿದ್ದೀವಿ. ಸೊ ಇದು ಈ ಕೇಸಲ್ಲಿ ತುಂಬ ಒಳ್ಳೆಯದು ಕೆಲಸ ಮಾಡಿದ್ದಾರೆ ನಮ್ಮ team, especially rural station crime ಬಾಕಿ ಗುಣವತಿ ಮೇಡಮ್ ಮತ್ತು law and order PSI Sharanappa ಅವರು. ಇವರು DSP Shivakumar ನೇತೃತ್ವದಲ್ಲಿ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಆ ಟೀಮಲ್ಲಿ ರಾಜೇಶ್, ಮುರಳಿ, ಪರಶುರಾಮ್, ನವೀನ್, ಲಕ್ಷ್ಮಣ್, ಮಧು, ಈ ಎಲ್ಲರೂ ತುಂಬ ಒಳ್ಳೆಯದು ಕೆಲಸ ಮಾಡಿ 14 ವೆಹಿಕಲ್ಸ್ಗೆ ರಿಕವರಿ ಮಾಡಿದ್ದಾರೆ. ಮತ್ತೆ ಈಗ ಕೂಡ ಆರೋಪಿಯಿಂದ ನಾವು ಬೇರೆ ಯಾರು ಯಾರು ರಿಸೀವರ್ಸ್ ಇದೆ ಈ ಥರದ್ದು ಪ್ರಾಪರ್ಟಿದು, ಅವರದ್ದು ಮಾಹಿತಿ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಸೊ ಈ ವಿಚಾರ ಬಗ್ಗೆ ಇನ್ನೊಂದು ನಮಗೆ ಈ ಥರ ಮಾಹಿತಿ ಸಿಗುತ್ತೆ, ಡೆಫಿನೆಟ್ಲಿ ಮೋರ್ ವೆಹಿಕಲ್ಸ್ ರಿಕವರಿ ಆಗುತ್ತೆ ನಮಗೆ. ಇದೆ ಸುಮಾರು ಟೈಮ್ಸ್ ಬೈಕ್ದು ಕಂಡೀಷನ್ ತರ ನೋಡ್ತಾರೆ ಅವರು. ಬೈಕ್ ಕಂಡೀಷನ್ ಚೆನ್ನಾಗಿದೆ તો ಬೇರೆ ಯಾರಿಗೆ ಸೆಲ್ ಮಾಡ್ತಾರೆ. ಬೈಕ್ದು ಕಂಡೀಷನ್ ಸರಿ ಇಲ್ಲ ಅಥವಾ ಐಡೆಂಟಿಫೈ ಆಗ್ತಾ ಇದೆ તો ಸ್ಪೇರ್ ಪಾರ್ಟ್ಸ್ ವಗೇರೆಗೆ ಯೂಸ್ ಮಾಡಿ ಬೇರೆ ಜಾಗ ಯೂಸ್ ಮಾಡ್ತಾರೆ. ಮತ್ತೆ ತುಂಬಾ ಖರಾಬ್ ಆಗಿದೆ ಬೈಕ್, ಡ್ರೈವಿಂಗ್ ಕಂಡೀಷನ್ ಅಲ್ಲಿ ಇಲ್ಲ તો ಅದನ್ನು ಮಾರಾಟ ಕೂಡ ಮಾಡ್ತಾರೆ. ಬೇರೆ ಇದು ಡಂಪ್ ಯಾರ್ಡ್ ವಗೇರಾಗಿ, ಜಂಕ್ ಯಾರ್ಡ್ ವಗೇರಾಗಿ ಕೊಡ್ತಾರೆ.
ನಿಮ್ಮ ಟೀಮ್ ಒಳ್ಳೆ ಕೆಲಸ ಮಾಡಿದೆ, ಅವ್ರಿಗೆ ಹೇಳಕ್ಕೆ?
ನೋಡಿ, ತುಂಬಾ ಒಳ್ಳೇದು ಕೆಲಸ ಮಾಡಿದ್ದಾರೆ. ಈ ತರದ್ದು ಪಬ್ಲಿಕ್ದು ಕಂಪ್ಲೇಂಟ್ ಜಾಸ್ತಿ ಬರ್ತಾ ಇದೆ. ರೀಸೆಂಟ್ ಆಗಿ ಜಾಸ್ತಿ ಕಳ್ಳತನ ಕೇಸಸ್ ಆಗಿದೆ. ಸೊ ಈಗ ತುಂಬಾ ಒಳ್ಳೇದು ರಿಕವರಿ ಮಾಡಿದ್ದಾರೆ. ಸೊ ಎಲ್ಲರಿಗೆ ಅಪ್ರಿಸಿಯೇಷನ್ ಕೊಟ್ಟಿದ್ದೀವಿ ಮತ್ತೆ ರಿವಾರ್ಡ್ ಬಗ್ಗೆ ಕ್ರಮ ತಗೊಳ್ತೀವಿ.